ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಹಿಡಿದ ನೇಮವ ಕಡೆ ತನಕ ಬಿಡದೆ, ಬಡತನ ಎಡರು ಕಂಟಕ ಬಂದಲ್ಲಿ, ಚಿಂತೆಯಿಂದ ಕಾಂತಿಗುಂದದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಹಿಡಿದ ನೇಮವ ಕಡೆತನಕ ಬಿಡದೆ, ಹಿಡಿದ ನೇಮವ ಕಡೆ ತನಕ ಬಿಡದೆ, ಬಡತನ ಎಡರು ಕಂಟಕ ಬಂದಲ್ಲಿ, ಚಿಂತೆಯಿಂದ ಕಾಂತಿಗುಂದದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಇಪ್ಪ ಸದ್ಭಕ್ತಂಗೆ ಬೇಡಿದ ವರವ ಕೊಡುವ ನಮ್ಮ ಅಖಂಡೇಶ್ವರ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಹಿಡಿದ ನೇಮವ ಕಡೆ ತನಕ ಬಿಡದೆ, ಬಡತನ ಎಡರು ಕಂಟಕ ಬಂದಲ್ಲಿ, ಚಿಂತೆಯಿಂದ ಕಾಂತಿಗುಂದದೆ, ಇಪ್ಪ ಸದ್ಭಕ್ತಂಗೆ ಬೇಡಿದ ವರವ ಕೊಡುವ ನಮ್ಮ ಅಖಂಡೇಶ್ವರ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನುಡಿಯಲ್ಲಿ ಕರ್ಕಶವಿಲ್ಲ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ. ಇದು ಷಣ್ಮುಖ ಶಿವಯೋಗಿಗಳ ಒಂದು ಅದ್ಭುತವಾದ ವಚನ. ಹನ್ನೆರಡನೆಯ ಶತಮಾನದಲ್ಲಿ ಶರಣರು ವಚನ ಸಾಹಿತ್ಯಕ್ಕೆ ಅಸ್ಥಿಭಾರ ಅಷ್ಟೇ ಹಾಕಲಿಲ್ಲ, ಅದನ್ನು ಸಂಪೂರ್ಣವಾಗಿ ಬೆಳೆಸಿದರು. ಒಂದು ಸಾಹಿತ್ಯ ಯಾವ ಮಟ್ಟವನ್ನು ಮುಟ್ಟಬೇಕು ಆ ಮಟ್ಟವನ್ನು ಮುಟ್ಟಿಸಿದ್ರು. ಕಲ್ಯಾಣ ಕ್ರಾಂತಿಯ ನಂತರ ಅದರ ವ್ಯವಸ್ಥಿತವಾದ ಅಧ್ಯಯನ, ಅಭ್ಯಾಸ, ಅಧ್ಯಯನ, ಅಧ್ಯಾಪನ ನಡೀಲಿಲ್ಲ. ರಚನೆ ಕೂಡ ಕಡಿಮೆ ಆಯಿತು. ಅಲ್ಲೊಬ್ರು ಇಲ್ಲೊಬ್ರು ಎಲ್ಲೆಲ್ಲೋ ಉಳ್ಕೊಂಡಿದ್ರು ಮಹಾತ್ಮರು. ಅಂಥವರು ಅವುಗಳನ್ನ ಸಂಕಲನ ಮಾಡೋದು, ಪ್ರತಿಗಳನ್ನ ಮಾಡಿ ಬೇರೆಯವ್ರಿಗೆಲ್ಲ ಹಂಚೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಶರಣರ ಶರಣ ತತ್ವದ, ಬಸವ ತತ್ವದ ಪುನರುತ್ಥಾನಕ್ಕಾಗಿಯೇ ಹುಟ್ಟಿ ಬಂದಂತವರು ಕೆಲವರಿದ್ರು. ಅದರಲ್ಲಿ ಮುಖ್ಯವಾಗಿ ಯಡಿಯೂರು ಸಿದ್ಧಲಿಂಗೇಶ್ವರರು ಮತ್ತು ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು. ಜೇವರ್ಗಿ ಅಂತ ಬರುತ್ತೆ, ನೀವು ಕಲಬುರಗಿಗೆ ಹೋಗ್ಬೇಕಾದ್ರೆ ಯಾವ ಕಡೆಯಿಂದ ಹೋದ್ರು ಜೇವರ್ಗಿ ಪಾರ್ ಮಾಡಿ ಜೇವರ್ಗಿ ಬಿಟ್ಟು ಕಲಬುರಗಿಗೆ ಹೋಗಿ ಬರಲ್ಲ. ಹಾಗೆ ಅದೊಂಥರ ಕಲಬುರಗಿಗೆ ಹೆಬ್ಬಾಗ್ಲಿದ್ದಂಗಿದೆ ಜೇವರ್ಗಿ. ಎರಡು ಕಡೆಯಿಂದ ನೀವು ಹೊಸಪೇಟೆ, ಬಳ್ಳಾರಿ ಮೇಲೆ ಹೋದ್ರೂ ಜೇವರ್ಗಿಗೆ ಹೋಗ್ಬೇಕು, ಇಲ್ಲ ಆ ಕಡೆಯಿಂದ ಲಿಂಗಸೂರು, ಆಮೇಲಿಂದ ಶಾಪುರ, ಸುರ್ಪುರ, ಸುರ್ಪುರ ಶಾಪುರದ ಮೇಲೆ ಹೋದ್ರು ಜೇವರ್ಗಿಗೆ ಹೋಗ್ಲೇಬೇಕು. ಆ ಜೇವರ್ಗಿಯಲ್ಲಿ ಇವರಿದ್ರು ಷಣ್ಮುಖ ಶಿವಯೋಗಿಗಳು. ಅಲ್ಲಿ ಇವ್ರ ಮಠ ಕೂಡ ಇದೆ. ಇವ್ರ ತಂದೆಯವರೇ, ಷಣ್ಮುಖ ಶಿವಯೋಗಿಗಳ ತಂದೆಯವರನ್ನೇ ಮಠ ಕಟ್ಸ್ಕೊಟ್ರು. ಒಬ್ರು ಗುರುಗಳಿಗೆ, ಅಖಂಡೇಶ್ವರರಿಗೆ ಮಠ ಕಟ್ಟಿಸ್ಕೊಟ್ರು. ಇವರು ಷಣ್ಮುಖ ಶಿವಯೋಗಿಗಳು ಸ್ವತಃ ಯೋಗ ಸಾಧನೆ ಮಾಡಿ ಬಸವ ತತ್ವವನ್ನು ಅಳವಡಿಸ್ಕೊಂಡು ಅವ್ರ ಗುರುಗಳಿಗಿಂತಲೂ ದೊಡ್ಡವರಾಗಿ ಬೆಳೆದ್ರು. ಗುರುವನ್ನು ಮೀರಿಸಿದ ಶಿಷ್ಯರಾದರು ಷಣ್ಮುಖ ಶಿವಯೋಗಿಗಳು. ಆ ಅಖಂಡೇಶ್ವರರು ಕೆಲವರು ಹೇಳೋ ಪ್ರಕಾರ ಬೆಳಗಾವಿ ಕಡೆಯಿಂದ ಹೊರಟಂತವ್ರು, ಬಸವ ಕಲ್ಯಾಣಕ್ಕೆ ಹೋಗ್ಬೇಕು ಅಂತ ಹೊರಟವರು. ಆದ್ರೆ ದಾರಿಯಲ್ಲಿ ಜೇವರ್ಗಿಯಲ್ಲಿ ಷಣ್ಮುಖ ಶಿವಯೋಗಿಗಳ ತಂದೆಯವ್ರದ್ದು ಪರಿಚಯ ಆಗಿ ಅಲ್ಲೇ ಉಳಿತಾರೆ, ಶಿವಾನುಭವ ಕಾರ್ಯಕ್ರಮ ನಡೆಸ್ತಿರ್ತಾರೆ. ಪ್ರಾಯಶಃ ಷಣ್ಮುಖ ಶಿವಯೋಗಿಗಳಂತಹ ಒಬ್ಬ ಮಹಾತ್ಮರಿಗೆ ಮಹಾತ್ಮರ ಹುಟ್ಟಿಗೆ ಕಾರಣವಾಗಬೇಕಾದಂತಹ ಆ ವ್ಯಕ್ತಿಗಳು ಅಲ್ಲೇ ಉಳಿದಿದ್ದು ಅದು ಪರಮಾತ್ಮನ ಇಚ್ಛೆ ಅಂತಾನೆ ಕಾಣುತ್ತೆ. ಹಾಗೆ ಉಳ್ಕೊಂಡು ಮುಂದೆ ಅವ್ರ ಗೌಡ್ರಿಗೆ ಮಕ್ಕಳಿರಲ್ಲ, ಗುರುಗಳ ಆಶೀರ್ವಾದದಿಂದನೇ ಒಂದು ಮಗು ಹುಟ್ಟುತ್ತೆ, ಅದಕ್ಕೆ ಷಣ್ಮುಖ ಅಂತ ಹೆಸರಿಡ್ತಾರೆ. ಅವರೇ ಮುಂದೆ ಶಿವಯೋಗಿಗಳಾಗಿ ಬೆಳೀತಾರೆ. ಅದು ಅದ್ಭುತವಾದ ವಚನಗಳಿದಾವ. ಲಿಂಗದ ಬಗ್ಗೆ ಅಂತೂ ಬಹಳ ಅದ್ಭುತವಾದ ಒಂದು ಮೂರು ನಾಲ್ಕು ವಚನ ಬಹಳ ಅದ್ಭುತವಾದ್ದು. ಯಾವುದೇ ತತ್ವದ ಬಗ್ಗೆ ಮಾತಾಡಿದ್ರು ಕೂಡ ಅವರಷ್ಟೇ ನಿಖರವಾಗಿ, ಸಾಧನಾಪೂರ್ವಕವಾಗಿ, ಅಂದ್ರೆ ಅನುಭಾವಿಗಳು ಮೆಚ್ಚೋ ಹಾಗೆ ಅವರು ಮಾತನಾಡ್ತಾರೆ. ಇನ್ನೊಂದು ಬೇರೆಯವರು ಮಾಡ್ಲಾರ್ದಂತಹ ಕೆಲಸವನ್ನ ಷಣ್ಮುಖ ಶಿವಗಳು ಮಾಡಿದ್ರು. ಏನಪ್ಪಾ ಅಂತಂದ್ರೆ, ಪತಂಜಲಿಗಳ ಅಷ್ಟಾಂಗ ಯೋಗ, ಅದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಏನು ಎಂಟು ಮೆಟ್ಟಿಲುಗಳು ಬರ್ತವೆ. ಅವೆಲ್ಲವಕ್ಕೂ ಶರಣರ ಪರಿಭಾಷೆಯಲ್ಲಿ ಅರ್ಥ ಬರೆದ್ರು, ವ್ಯಾಖ್ಯಾನ ವಚನ ಬರೆದ್ರು, ಬರೆದಿಟ್ಟಿದ್ದಾರೆ ಆ ಥರ. ಅದು ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳು ಅಕ್ಕನ ಪ್ರವಚನ ಅನ್ನುವಂತಹ ಪುಸ್ತಕದಲ್ಲಿ ಅವನ್ನ ಸಂಗ್ರಹ ಮಾಡಿ ಎಂಟಕ್ಕೂ ವಿಶೇಷವಾಗಿ ಅರ್ಥ ಬರೆದು ಅದನ್ನು ಸಂಗ್ರಹ ಮಾಡಿದ್ದಾರೆ. ಅದು ಷಣ್ಮುಖ ಶಿವಗಳ ಒಂದು ನಿತ್ಯ ನೂತನ ಅಥವಾ ಒಂದು ಹೊಸ ಪ್ರಯೋಗ. ಸಂಸ್ಕೃತದಲ್ಲಿದ್ದಂತಹ ಸೂತ್ರಗಳನ್ನ ಕನ್ನಡೀಕರಿಸಿಲ್ಲ ಅವರು, ಕನ್ನಡಕ್ಕೆ ಅನುವಾದ ಮಾಡಿಲ್ಲ. ಆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ತಗೊಂಡು ಅದಕ್ಕೆ ಶರಣರ ಪರಿಭಾಷೆ ಒಳಗಡೆ ಆ ಶರಣ ಧರ್ಮಕ್ಕೆ ಒಂದು ಹಾಗೆ ಬಹಳ ಅದ್ಭುತವಾಗಿ ಅದನ್ನು ಸಂಯೋಜನೆ ಮಾಡಿದ್ದಾರೆ, ಬರೆದಿದ್ದಾರೆ ವಚನ ರೂಪದಲ್ಲಿ. ಇನ್ನು ಇವತ್ತು ನಾನು ಹೇಳಿದಂತ ಈ ಸರಳ ವಚನ ಅತ್ಯಂತ ಸರಳವಾದ್ದು, ಅದಕ್ಕೇನು ಅರ್ಥ ಹೇಳಬೇಕಾದಿಲ್ಲ, ಅದನ್ನ ನೀವೇ ಅರ್ಥ ಮಾಡ್ಕೊಂಡ್ಬಿಡ್ಬೋದು. ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಹಿಡಿದ ನೇಮವ ಕಡೆತನಕ ಬಿಡದೆ, ಬಡತನ ಎಡರು ಕಂಟಕ ಬಂದಲ್ಲಿ ಚಿಂತೆಯಿಂದ ಕಾಂತಿಗುಂದದೆ, ಇಪ್ಪ ಸದ್ಭಕ್ತಂಗೆ ಬೇಡಿದ ವರವ ಕೊಡುವ ನಮ್ಮ ಅಖಂಡೇಶ್ವರ. ಬಹಳ ಅದ್ಭುತವಾದಂಥ. ಪ್ರತಿಯೊಬ್ಬ ಸಾಧಕ, ಪ್ರತಿಯೊಬ್ಬ ಭಕ್ತ ಕೆಲವು ಆಸೆಗಳನ್ನು ಇಟ್ಕೊಂಡಿರ್ತಾನೆ. ಆಸೆ ಬಿಟ್ಟವನು ಭಕ್ತ ಅಂತ ಅನ್ನೋದು ಸರಿ, ಮೊದಲನೇ ಮಾತದು. ಆದರೆ ಸಂಕುಚಿತವಾದ ಆಸೆಗಳನ್ನು ಬಿಟ್ಟು ಆಮೇಲಿಂದ ಇನ್ನೊಬ್ಬರಿಗೆ ತೊಂದರೆ ಮಾಡ್ತಕ್ಕಂಥ ದುರಾಶೆಗಳನ್ನು ಬಿಟ್ಟು ಅವನು ಸಾಧನೆ ಮಾಡ್ತಾ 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 ಪ್ರತಿಯೊಬ್ಬ ಭಕ್ತ, ಪ್ರತಿಯೊಬ್ಬ ಶರಣ ಯಾರೇ ಇರಲಿ, ಎಂಥ ವೈರಾಗ್ಯಶಾಲಿ ಇದ್ರೂ ಕೂಡ ಅವನು ಸದಾಶಯಗಳನ್ನು ಇಟ್ಕೊಳ್ತಾನೆ. ಸದಾಶಯಗಳು, ಒಳ್ಳೊಳ್ಳೆ ಆಶಯಗಳನ್ನ ಇಟ್ಕೊಳ್ತಾನೆ. ಅದು ಜಗತ್ತಿಗೆ ಉಪಕಾರಾರ್ಥವಾಗಿ, ಜಗದ್ಹಿತಾರ್ಥವಾಗಿ, ಅಲ್ಲಿ ಸ್ವಾರ್ಥ ಪ್ರೇರಣೆ ಇರೋದಿಲ್ಲ, ಸ್ವಾರ್ಥ ಪ್ರೇರಿತವಾಗಿ ಅಲ್ಲ, ಸ್ವಾರ್ಥ ತ್ಯಾಗಿಯಾಗಿ ಸ್ವಾರ್ಥ ತ್ಯಾಗ ಮಾಡಿ ಜಗತ್ತಿನ ಹಿತಾರ್ಥವಾಗಿ ಅವನು ಬದುಕ್ತಾನೆ. ಅಂತಹ ಕೆಲವು ಆಸೆಗಳನ್ನು ಇಟ್ಕೊಳ್ತಾನೆ. ಅವೇ ಬೇಡಿದ ವರವ ಕೊಡುವ ನಮ್ಮ ಅಖಂಡೇಶ್ವರ. ಬೇಡಿದ ವರ ಅಂದ್ರೆ ಬೇಡ ವರ ಬೇಡ್ತಾನೆ ಅಂತ ಆಯ್ತು ಯಾರೇ ಆದ್ರೂ ಕೂಡ. ಆ ವರಗಳ ಯಶಸ್ವಿ ಆಗ್ಬೇಕಾದ್ರೆ, ಸಿಗ್ಬೇಕಾದ್ರೆ ನೀನ್ ಹೆಂಗ್ ನಡ್ಕೋಬೇಕು ಅಂತ ಹೇಳ್ತಾರೆ. ಆಸೆ ಬಿಟ್ಬಿಡು, ಆಸೆ ಇಟ್ಕೋಬೇಡ, ಆಸೆ ದುಃಖಕ್ಕೆ ಕಾರಣ ಅಂತ ಹೇಳಲ್ಲ. ಏನ್ ಹೇಳ್ತಾರಪ್ಪ ಅವರು ಅಂತಂದ್ರೆ, ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ, ಹಿಡಿದ ನಿಯಮವ ಕಡೆತನಕ ಬಿಡದೆ. ಅಂದ್ರೆ ನುಡಿಯಲ್ಲಿ ಕರ್ಕಶ, ಕರ್ಕಶ ಅಂದ್ರೆ ಅವಾಚ್ಯ, ಒರಟು ಒರಟು ಶಬ್ದಗಳು, ಅವಾಚ್ಯ ಶಬ್ದಗಳು, ಕುಶಬ್ದಗಳು, ಅಪಶಬ್ದಗಳು, ಇವಕ್ಕೆಲ್ಲ ಸೇರಿಸಿದ್ರೆ ಕರ್ಕಶ ಶಬ್ದಗಳು, ಕೇಳಕ್ಕೆ ಆಗಂಗಿಲ್ಲ ಕಿವಿಯಿಂದ. ಅಂತ ಶಬ್ದ ಮಾತಾಡಬಾರ್ದು, ಭಕ್ತನಾದವನು ಅಂತ ಶಬ್ದ ಮಾತಾಡಬಾರ್ದು ಅಂತ ಹೇಳ್ತಾರೆ. ನುಡಿಯಲ್ಲಿ ಕರ್ಕಶವಿಲ್ಲದೆ, ನಡೆಯಲ್ಲಿ ತಡ ಮಾಡದೆ. ನಡೆ ನುಡಿ ನಡೆ ಏಕವಾಗಿರ್ಬೇಕು, ನಡೆ ನುಡಿ ಏಕ ಆಗಿರ್ಬೇಕು, ನಡೆಯಲ್ಲಿ ತಡ ಮಾಡಬಾರ್ದು. ಹಾಗಾದ್ರೆ ನಡೆಯಲ್ಲಿ ತಡ ಮಾಡೋದಂದ್ರೆ ಏನು? ಹೇಳಿದ ಸಮಯ, ಇಟ್ಕೊಂಡ ಸಮಯ ಬಿಟ್ಟು ಕೆಲಸ ಮಾಡೋದು. ಐದು ಗಂಟೆಗೆ ಎದ್ದೇಳ್ಬೇಕು ಅಂತ ಇಟ್ಕೊಂಡ್ರೆ ಏಳು ಗಂಟೆಗೆ ಎದ್ರೆ ಅದು ನಡೆಯಲ್ಲಿ ತಡ ಆಯ್ತು. ಯಾರಿಗೋ ಮಾತು ಕೊಟ್ಟಿರ್ತೀವಿ, ಸಮಯ ಕೊಟ್ಟಿರ್ತೀವಿ, ಅವ್ರು ನಮಗೋಸ್ಕರ ಕಾಯ್ತಿರ್ತಾರೆ. ಅವ ಅವ್ರಿಗೆ ನಾವು ತಡವಾಗಿ ಹೋದ್ರೆ ಅವ್ರ ಜೀವನದಲ್ಲಿ ಆ ಸಮಯ ಮತ್ತೆ ವಾಪಸ್ ನಾವು ತಂದು ಕೊಡಕ್ಕಾಗಲ್ಲ. ಅದಕ್ಕೆ ನಡೆಯಲ್ಲಿ ಎಂದು ತಡ ಮಾಡಬಾರ್ದು, ಜಾಗೃತವಾಗಿರ್ಬೇಕು. ಮತ್ತೆ ಈ ನಡೆ ನುಡಿ ಏನಿದಾವಲ್ಲ, ಇದು ಒಬ್ಬರಿಂದ ನಿರ್ಣಯ ಆಗ್ತಕ್ಕಂಥದ್ದಲ್ಲ. ಅಂದ್ರೆ ನಾವೊಬ್ಬರೇ ನಿರ್ಣಯಿಸಿ ನಾವು ಸಾಧನೆ ಮಾಡ್ಬೋದು, ಅಧ್ಯಯನ ಮಾಡ್ಬೋದು, ಅನೇಕ ನಿಯಮಗಳನ್ನ ಇಟ್ಕೊಳ್ಬೋದು, ವ್ರತಗಳನ್ನ ಇಟ್ಕೊಳ್ಬೋದು. ಇದು ನಮ್ಮೊಬ್ಬರಿಗೆ ಸಂಬಂಧಪಟ್ಟಿದ್ದಿರ್ಬೋದು.
ಆದ್ರೆ ನಡೆನುಡಿ ಏಕ ಆಗಬೇಕಾದ್ರೆ, ನಡೆನುಡಿ ಶುದ್ಧವಾಗಬೇಕಾದ್ರೆ ಅದು ಒಬ್ಬರ ಮೇಲೆ ಡಿಪೆಂಡ್ ಆಗುವಂಥದ್ದಲ್ಲ. ಅದಕ್ಕೆ ನಾವು ಯಾವತ್ತೂ ನಡೆಯಲ್ಲಿ ತಡ ಮಾಡಬಾರ್ದು. ಇನ್ನೊಬ್ರು ಅದಕ್ಕೋಸ್ಕರ ನಿರೀಕ್ಷೆ ಮಾಡ್ತಿರ್ತಾರೆ. ಉದಾಹರಣೆಗೆ ಪ್ರಾರ್ಥನೆಗೆ ಬರೋದು, ಪ್ರಾರ್ಥನೆಗೆ ಎಲ್ಲರೂ ಬೇಗ ಬೇಗ ಬಂದ್ಬಿಟ್ರೆ ಎಷ್ಟು ಚಂದ ಕಾಣುತ್ತೆ. ನಾನೇ ತಡ ಮಾಡೋದು, ನೀವು ನನಗಿಂತ ತಡ ಮಾಡೋದು, ಹಿಂಗಾದ್ರೆ ಪ್ರಾರ್ಥನೆ ಸಮಯ ಹಾಳಾಗೋಗ್ಬಿಡುತ್ತೆ, ಮುಂದಿನ ಎಲ್ಲಾ ಕೆಲಸಗಳು ತಡ ಆಗುತ್ತೆ. ಅದಕ್ಕೆ ಒಬ್ಬ ನಡೆ ತಪ್ಪಿದ್ರೆ, ಅದರಲ್ಲೂ ಮುಖ್ಯ ಸ್ಥಾನದಲ್ಲಿರ್ತಕ್ಕಂಥವ್ರು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ನಡೆಯನ್ನ ತಡ ಮಾಡ್ಬಿಟ್ರೆ, ಅವ್ರ ಸಮಯಕ್ಕೆ ಬೆಲೆ ಕೊಡ್ಲಿಲ್ಲ ಅಂದ್ರೆ ಎಲ್ಲವೂ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಎಚ್ಚರಿಸ್ತಾರೆ, ನಡೆಯಲ್ಲಿ ತಡ ಮಾಡ, ಹಿಡಿದ ನಿಯಮವ ಕಡೆ ತನಕ ಬಿಡದೆ. ನಿಯಮ ವ್ರತಗಳನ್ನು ಇಟ್ಕೊಂಡ್ಬೇಕು ಮನುಷ್ಯ. ಕಾಳವೇ ಕೂಡ ಒಂದ್ ಕಡೆ ಹೇಳ್ತಾರೆ, ಉರಿಲಿಂಗ ಪೆದ್ದಿಗಳ ಸತಿ, ವ್ರತವೆಂಬುದು ಸುಪ್ಪಾಣಿ ಮುತ್ತು, ವ್ರತವೆಂಬುದು ನಾಯಕ ರತ್ನ. ವ್ರತ ಬೇಕು ಮನುಷ್ಯನಿಗೆ. ಆ ವ್ರತಗಳಿದ್ರೆ ಆತ್ಮ ತೇಜಸ್ಸು ಪ್ರಕಟ ಆಗತ್ತೆ. ಆದ್ರೆ ವ್ರತವನ್ನು ಇಟ್ಕೊಂಡು ನಡೆಯಕ್ಕೆ ಹೊರಟಾಗ ಅನೇಕ ತೊಡಕುಗಳು ಬರ್ತವೆ, ಅವುಗಳನ್ನೆಲ್ಲ ಗೆಲ್ಬೇಕು. ಎಷ್ಟೇ ಕಷ್ಟ ಬಂದ್ರೂ ವ್ರತವನ್ನು ಬಿಡಬಾರ್ದು. ಹಿಡಿದ ನೇಮವ ಕಡೆ ತನಕ ಬಿಡದೆ, ಬಡತನ ಎಡರು ಕಂಟಕ ಬಂದಲ್ಲಿ ಚಿಂತೆಯಿಂದ ಕಾಂತಿಗುಂದದೆ. ಬಡತನ ಬರಬಹುದು, ಎಡರು ಕಂಟಕ, ಎಡರು ಅಂದ್ರೆ ತೊಂದರೆಗಳು, ಕಂಟಕಗಳು ಅಂದ್ರೆ ಅವಘಡಗಳು, ಅಪಘಾತಗಳು, ಇವೆಲ್ಲ ಬರಬಹುದು, ಬಂದೇ ಬರುತ್ತೆ. ಆವಾಗ ಚಿಂತೆಯಿಂದ ಕಾಂತಿಗೊಂದು ಬೇಡಪ್ಪ, ಯಾಕಂದ್ರೆ ಅದು ನಿನ್ ಕೈಯಲ್ಲಿಲ್ಲ. ವ್ರತ ಮಾಡೋದು ನಿನ್ ಕೈಯಲ್ಲಿದೆ. ವ್ರತ ಮಾಡಿದ ಕ್ಷಣಕ್ಕೇನೆ ಎಲ್ಲದೂ ಸರಿ ಹೋಗ್ಬಿಡುತ್ತೆ, ಇನ್ನೇನ್ ತೊಂದರೆ ಇಲ್ಲ ಅನ್ನುವಂಗಿಲ್ಲ. ತೊಂದರೆಗಳು ಬರಬಹುದು. ಆವಾಗ ಚಿಂತೆಗೊಂಡು ಕಾಂತಿಗುಂದ ಬೇಡ. ಮುಖ ಸಪ್ಪಗೆ ಮಾಡಿ ಹತ್ತು ಕರೆದು ಇನ್ ಕೆಲವರು ಆತ್ಮಹತ್ಯೆ ತನಕ ಹೋಗ್ಬಿಡ್ತಾರೆ. ಈ ತರ ಎಲ್ಲ ಮಾಡಬೇಡ, ಇದ್ರಲ್ಲಿ ಅರ್ಥ ಇಲ್ಲ. ಚಿಂತೆಯಿಂದ ಕಾಂತಿಗೊಂದು ಬೇಡ. ಯಾಕಂದ್ರೆ ನೀನು ಹಿಡಿದಿರ್ತಕ್ಕಂತಹದ್ದು ದೊಡ್ಡದು. ಈಗ ಉಪವಾಸ ಮಾಡ್ತಿರಲ್ಲ, ಉಪವಾಸ ಮಾಡಕ್ ಬಂದ್ ಬರೋರು ನೀವೇನಿದ್ದೀರಾ, ಕ್ರೀಮ್ ಆಫ್ the society ಅಂತ ಕರೆಯೋದು ನಾವು. ಅಂದ್ರೆ ಸಿಕ್ಕಾಪಟ್ಟೆ ಡಾಕ್ಟರ್ಗಳಿರ್ತಾರೆ ನಿಮ್ ಸುತ್ತಮುತ್ತ, ಉಪವಾಸಕ್ಕೆ ಹೋಗ್ಬೇಡ ಅನ್ನೋರು ಬೇಕಾದಷ್ಟು ಜನ ಇರ್ತಾರೆ. ಡಾಕ್ಟರ್ಗೆ ತೋರಿಸ್ಕೊ, ಇಲ್ಲಿ ಉಪವಾಸ ಮಾಡಿದ್ರೆ ಆರಾಮಾಗಿ ಹೋಗ್ಬಿಡುತ್ತೋ, ಉಪವಾಸ ಮಾಡ ಸತ್ತೋಗಿದ್ದಾರೆ ಎಷ್ಟೋ ಜನ ಅಂತ ನಿಮ್ ಮುಂದೆ ಏನೇನೋ ಹೇಳ್ತಾರೆ. ಆದ್ರೂ ನೀವು ಬಂದಿದ್ದೀರಾ ಅಂದ್ರೆ ನೀವು ಗಟ್ಟಿ ಕಾಳುಗಳು ಅಂತ. ಬಂದ ಮೇಲೂ ಕೆಲವು ಸಾರಿ ಯಶಸ್ವಿ ಆಗದೆ ಇರಬಹುದು. ಬಹಳ ಜನಕ್ಕೆ ಯಶಸ್ವಿ ಆಗುತ್ತೆ, ಬಹಳ ಜನ ಮಾಡ್ತಾರೆ, ಉಪವಾಸ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಯಾರಿಗೋ ಒಬ್ರಿಗೆ ಮನಸ್ಸು ಚಂಚಲ ಆಗ್ಬೋದು, ನೋವು ಜಾಸ್ತಿ ಆಗ್ಬೋದು, ಹೊರಟೋಗ್ಬಿಡ್ಬೋದು. ಆವಾಗ ಬೇರೆಯವರು ಎದೆಗೊಂದು ಅಗತ್ಯ ಇಲ್ಲ. ಯಾಕೆ ನಿಮ್ಗೆ ಸ್ವಂತ ಅನುಭವ ಇರ್ತದೆ. ಮೂರ್ ದಿವಸ ದಾಟಿರ್ತೀರಿ, ಐದ್ ದಿವಸ ದಾಟಿರ್ತೀರಿ, ಒಂಬತ್ತು ದಿವಸ ದಾಟಿರ್ತೀರಿ. ಆಗ ನೀವು ನಿಮ್ಮ ಸಾಧನೆಯ ಬಗ್ಗೆ ಹೆಮ್ಮೆ ಪಡ್ಬೇಕು, ಸಂತೋಷ ಪಡ್ಬೇಕು. ಏ ಅವ್ರಿಗಾಗ್ಲಿಲ್ಲ ಅಂದ್ರೆ ನಾವ್ಯಾಕೆ ಚಿಂತೆ ಮಾಡೋದು, ನಾವು ಮುಂದುವರ್ಸೋದು, ಗಟ್ಟಿಯಾಗಿರೋದು. ಹೀಗೆ ನಾವು ಯಾವುದೇ ವ್ರತ ಇಟ್ಕೊಂಡ್ರು ಕೂಡ, ಏನೇ ಸಾಧನೆ ಮಾಡ್ಬೇಕಾದ್ರೂ ನಾವು ಗಟ್ಟಿಯಾಗಿ ಮುನ್ನುಗ್ಬೇಕು. ಒಂದ್ ವೇಳೆ ಯಶಸ್ವಿ ಆಗ್ಲಿಲ್ಲಪ್ಪ, ಉಪವಾಸ ಮಾಡಕ್ಕೆ ಆಗ್ಲಿಲ್ಲ, ಪರವಾಗಿಲ್ಲ, ಎರಡು ದಿವಸ ಮಾಡಿದೀರಾ, ಒಂದ್ ದಿವಸ ಮಾಡಿದೀರಾ, ಕೊನೆಗೆ ಆಶ್ರಮ ನೋಡ್ದಂಗಾಯ್ತು, ಈ ಮಟ್ಟಕ್ಕಾದ್ರೂ ಸಂತೋಷ ಪಟ್ಕೋಬೇಕು. ಅದು ಮುಂದೆ ಮತ್ತೆ ಸಾಧನೆ ಮಾಡ್ಲಿಕ್ಕೆ ನಮಗೆ ಧೈರ್ಯ ಕೊಡುತ್ತೆ, ಸಾಧನೆ ಮಾಡ್ಲಿಕ್ಕೆ ನಮಗೆ ಧೈರ್ಯ ಕೊಡುತ್ತೆ. ಮನೇಲಿದ್ದಾಗ ನೀವು ಒಂದೊತ್ತು ಊಟ ಬಿಡೋದ್ ಕಷ್ಟ ಆಗಿತ್ತು, ಹೌದಾ ಇಲ್ವಾ? ಊಟ ತಡ ಆದ್ರೆ ನಿಮಗೆ ಸಹಿಸ್ಕೊಳಕ್ ಆಗ್ತಿರ್ಲಿಲ್ಲ. ಒಂದೊತ್ತು ಊಟ ಬಿಡೋದೇ ದೊಡ್ಡ ಕಷ್ಟ ಇತ್ತು. ಅಂಥದ್ರಲ್ಲಿ ಇಲ್ಲಿ ನೀವು ಎಂಟು ದಿವಸ ಮಾಡಿದೀರಾ, ಒಂಬತ್ತು ದಿವಸ ಮಾಡಿದೀರಾ. ಒಬ್ಬೊಬ್ಬರಿಗೆ ಒಂದೊಂಥರ ಅನು ಅನುಭವಗಳಾಗತ್ತೆ. ಉಪವಾಸದಲ್ಲಿ ಎಲ್ಲರಿಗೂ ಒಂದೇ ರೀತಿ ಅನುಭವ ಆಗ್ಬೇಕು, ಎಲ್ಲರಿಗೂ ಒಂದೇ ರೀತಿ ಕಷ್ಟ ಬರುತ್ತೆ ಅಂತ ಹಂಗಿಲ್ಲ. ಅದು ಒಬ್ಬೊಬ್ಬರಿಗೆ ಒಂದೊಂಥರ ಅನುಭವ ಆಗುತ್ತೆ. ಅದನ್ನ ಸಮಾಧಾನ ಮಾಡ್ಕೊಂತ ನಮ್ಮ ಉಪವಾಸವನ್ನ ಮುಂದುವರಿಸ್ಬೇಕು, ವ್ರತವನ್ನ ಗಟ್ಟಿಯಾಗಿ ಮಾಡ್ಬೇಕು. ಆವಾಗ ನಿಮ್ಮ ಮನಸ್ಸಿಗೆ ಖುಷಿ ಆಗತ್ತೆ. ಒಂದೊಂದ್ ದಿವಸ ಗೆದ್ದಾಗ್ಲೂ ಮನಸ್ಸಿಗೆ ಶಾಬಾಷ್ಗಿರಿ ಕೊಡ್ಬೇಕು. ನಿಮಗೆ ನೀವೇ ಅಂದ್ರೆ ಮನಸ್ಸಿಗೆ ಹೇಳ್ಕೋಬೇಕು, ಪರವಾಗಿಲ್ಲ ಗೆದ್ದೆ, ನಿನ್ ಜೀವನದಲ್ಲಿ ಸಾರ್ಥಕ ಆಯ್ತು, ಒಂದೊತ್ತು ಊಟ ಬಿಟ್ಟಿದೆಯಲ್ಲ ಅದೇ ದೊಡ್ಡದು. ಈ ರೀತಿ ಎಲ್ಲ ಹೇಳ್ತಾ ಹೋದ್ರೆ ಮನಸ್ಸು ಗಟ್ಟಿಯಾಗತ್ತೆ, ನೀವು ಸಾಧನೆ ಮಾಡ್ತೀರ. ಇದು ದೊಡ್ಡದಲ್ಲ, ಇಲ್ಲಿದ್ದಾಗ ಮಾಡಿರೋದು ಮಾಡ್ತೀರ. ಹೋದ್ಮೇಲೂ ಸಹಿತ ಒಂದ್ ತಿಂಗ್ಳು, ಎರಡು ತಿಂಗ್ಳು, ಆರು ತಿಂಗ್ಳು, ಒಂಬತ್ತು ತಿಂಗ್ಳು, ವರ್ಷ ಆದ್ಮೇಲೂ ಯಾವುದೇ ಔಷಧಿ ಮಾತ್ರೆ ತಗೊಳ್ಳಾರ್ದೆ ಗಟ್ಟಿಯಾಗಿ ಉಳಿದು ಮುಂದಿನ ವರ್ಷ ಮತ್ತೆ ಉಪವಾಸ ಮಾಡಿದ್ರೆ ನೀವು ಹೊಸ ಮನುಷ್ಯರಾಗ್ತಾ ಆಗ್ತಾ ಹೋಗ್ತೀರಾ. ನಿಮ್ಮ ನಿಮ್ಮ ಸಾಧನೆಗೆ ಮಿತಿ ಇಲ್ಲ, ಅಷ್ಟು ಮುಂದಕ್ಕೆ ಹೋಗ್ ಕರ್ಕೊಂಡು ಹೋಗುತ್ತೆ ಈ ಉಪವಾಸ ಪದ್ಧತಿ. ಆರೋಗ್ಯಕ್ಕಾಗಿ ಅಂತ ಪ್ರಾರಂಭ ಆಗಿದ್ದು ಆಧ್ಯಾತ್ಮ ಸಾಧನೆಗೆ, ಧರ್ಮ ಸಾಧನೆಗೆ, ಎಲ್ಲ ದೃಷ್ಟಿಯಿಂದ ಹಣೆ ಬರಹವನ್ನ ಬದಲಿಸುವ ಶಕ್ತಿ ಇದೆ ಉಪವಾಸಕ್ಕೆ.
ಅಂತಹ ಈ ಒಂದು ವ್ರತವನ್ನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ಆಚರಣೆ ಮಾಡಿ ಯಶಸ್ವಿ ಆಗಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.